Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ರಥಸಪ್ತಮಿ, ಪೂಜೆ ಎಲ್ಲ ಆಗಿದೆ ಮನೇಲಿ, ರೆಡಿನೂ ಆಗಿದ್ದೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸರಿನಾ? ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂಥೇಳಿ ಹೇಳ್ತೀನಿ. ನಮ್ಮ ಮನೆಯವರು ಫ್ರೆಂಡು ಮನೇಲಿ ಗುರುಪ್ರವೇಶ ಇದೆ, ಹಾಗಾಗಿ ಹೋಗ್ತಾ ಇದ್ವಿ. ರೆಡಿಯಾಗಿದ್ದೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲಾಂಗ್ ಕುರ್ತಾ, ಇದೊಂದು ಹಾಕ್ಕೊಂಡಿದ್ದೀನಿ ರೆಡಿಯಾಗಿ. ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 12 ಗಂಟೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ. ಇನ್ನು ಸ್ವಲ್ಪ ಹೊತ್ತು ಹೋಗಲಿ, ಆಮೇಲೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂಥೇಳಿ ಮತ್ತೆ ಕುತ್ಕೊಂಡು <laughs> ಮತ್ತೆ ಎದ್ದೆ. ಮತ್ತೆ ಇವಾಗ ಹೋಗ್ತಾ ಇದ್ದೀವಿ. ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತೀನಿ. ಇವಾಗ ಅಲ್ಲಿ ಹೋಗೋ ತನಕ ನಾನು ಬೆಳಗ್ಗೆಯಿಂದ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದು ಶೇರ್ ಮಾಡ್ತೀನಿ. ಇವತ್ತು ರಥಸಪ್ತಮಿ ಆಗಿರೋದ್ರಿಂದ ನಮ್ಮ ಮನೇಲಿ ಈ ಥರ ಸಿಂಪಲಾಗಿ ಪೂಜೆನೂ ಎಲ್ಲ ಆಗಿದೆ. ನೀವೆಲ್ಲ ಯಾವ್ದಾವ ಥರ ರಥಸಪ್ತಮಿ ಆಚರಿಸ್ತಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಸರಿನಾ? ಇವತ್ತು ಎಕ್ಕದ ಎಲೆಯಿಂದ, ಅಂದರೆ 7 ಎಕ್ಕದ ಎಲೆ ಇರುತ್ತಲ್ವ, ಅದು ಇಟ್ಕೊಂಡು ಸ್ನಾನ ಮಾಡಬೇಕಂತೆ ಫ್ರೆಂಡ್ಸ್. ಆ ಥರ ಎಲ್ಲ ಮಾಡಿ ಆಯಿತು. ಹಾಗೆ ಪೂಜೆನೂ ಆಯಿತು. ಆಮೇಲೆ ರಂಗೋಲಿ ಈ ಥರ ಸಿಂಪಲಾಗಿ ಬಿಡಿಸ್ಕೊಂಡಿದ್ದೀನಿ. ಬನ್ನಿ, ಇವಾಗ ಗುರುಪ್ರವೇಶಕ್ಕೆ ಹೋಗಿದ್ವಿ, ಯಾವ್ಯಾವ ಥರ ಹೇಗೆ ಪೂಜೆ ಮಾಡಿದ್ದಾರೆ ಅಂಥೇಳಿ ನಿಮ್ಮ ಜೊತೆಯೂ ಶೇರ್ ಮಾಡ್ತೀನಿ. ಇದೊಂಥರ ನಿಮ್ಗೆ ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಗೃಹಪ್ರವೇಶಕ್ಕೆ ಹೋಗಿರೋದು ಫಸ್ಟ್ ಸಾರಿ ಈ ಥರ ಎಲ್ಲ ನೋಡ್ತಾ ಇದ್ದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾನೇ ಇದ್ದೆ, ಗೊಂಬೆಗಳೆಲ್ಲ ಇಟ್ಟಿದ್ದರು. ಆಮೇಲೆ ಈ ಥರ ಎಲ್ಲನೂ ಪೂಜೆಗೆಲ್ಲ ರೆಡಿ ಮಾಡಿದರು. ಕಿಚನಲ್ಲಿ ಇದೆಲ್ಲ ಇಟ್ಟಿದ್ದರು. ಆ ಕಡೆ 2 ಗೊಂಬೆಗಳು ಇಟ್ಟಿದ್ದಾರೆ. ಎಲ್ಲ ಜನ ಬರ್ತಾನೆ ಇದ್ರ. ಆ ಥರ ಸರಿಯಾಗಿ ವೀಡಿಯೋಸೇ ಮಾಡೋಕೆ ಕೊಡ್ತಾ ಇದ್ದಕ್ಕೆಲ್ಲ. ಕೃಷ್ಣ, ಗಣೇಶ, ಆಮೇಲೆ ಈ ಥರ ಗೊಂಬೆಗಳೆಲ್ಲ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದರು. ಚೆನ್ನಾಗಿತ್ತು. ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದರು, ಅದು ಚೆನ್ನಾಗಿತ್ತು. ಮೇಲೆ ಎಲ್ಲ ಲೈಟಿಂಗ್ಸು, ಜೂಮರು ಎಲ್ಲ ಇತ್ತು. ಇದು ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಈ ಥರ ಪೂಜೆ ಎಲ್ಲ ಮಾಡಿದರು. ನನಗೆ ಇದು ಜೂಮರ್ ಹಾಕಿದಾರಲ್ವ, ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಅವ್ರ ಮನೆ ಅಂದರೆ ಚಿಕ್ಕದಾಗಿ ಅವರು ದೇವ್ರ ಮನೆ ಕಟ್ಕೊಂಡಿದ್ದಾರೆ ಅದು. ಅಲ್ಲಿಂದ ಬಂದು ಇದು ನಮ್ಮೂರಲ್ಲಿ ಒಂದು ಅಂದರೆ ಪೂಜೆ ನಡೀತಾ ಇತ್ತು, ದೇವಸ್ಥಾನ ಓಪ್ನಿಂಗ್ ಮಾಡ್ತಾಯಿದ್ರು. ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಶೇರ್ ಮಾಡ್ತೀನಿ. ನಮ್ಮ ಮನೆಯವರು ಹೋಗಿದ್ದರು, ಹಾಗಾಗಿ ಅವರು ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡ್ರು, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೇ ನೋಡೋಣ, ನಾನು ಹೋಗೋಕ್ಕಾಗಿಲ್ಲ, ಹಾಗಾಗಿ ನಾನು ಹೋಗಿರ್ಕಿಲ್ಲ. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಒಂದೇ ಒಂದು ತೊಗೊಂಬಂದಿದ್ರು, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಫಸ್ಟು ಅಂದರೆ ಶನಿವಾರ ಹೋಗಿದ್ರು ಅವರು. ನಾನು ಶನಿವಾರ ಮತ್ತು ಭಾನುವಾರ ಎರಡೂ ಸೇರಿಸಿ ಒಂದೇ ವ್ಲಾಗ್ ಮಾಡಿರೋದ್ರಿಂದ ಅಂದರೆ ಅದೊಂದೇ ಇತ್ತು ನನ್ನ ಹತ್ರ ಕ್ಲಿಪ್ಪಿಂಗ್ಸು, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದೇವಸ್ಥಾನ 3 ದಿವಸ ಓಪ್ನಿಂಗ್ ಎಲ್ಲ ಇತ್ತು, ಚೆನ್ನಾಗಿ ಮಾಡಿದರು, ನನಗೂ ಇಷ್ಟ ಆಯಿತು. ಇದು ರಂಗೋಲಿದಲ್ಲಿ ಬಿಡಿಸ್ಕೊಂಡ ರೆಫರೆನ್ಸ್ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಿಡಿಸೋರಲ್ವ, ಅದಕ್ಕೆ ನಾನು ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆಯೂ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ರಥಸಪ್ತಮಿ ಎಲ್ಲ ನಿಮ್ಮ ಮನೇಲೂ ಯಾವ ಥರ ಮಾಡಿದ್ದೀರಾ, ಹೇಗೆ ಹೇಗೆ ಮಾಡಿದ್ದೀರಾ ಅಂಥೇಳಿ ನನಗೂ ಕಮೆಂಟ್ ಮಾಡಿ, ಸರಿನಾ? ಇವಾಗ ಅಲ್ಲೆಲ್ಲ ಗೃಹಪ್ರವೇಶದಲ್ಲಿ ಹೋಗಿದ್ನಲ್ಲ, ಅಲ್ಲೆಲ್ಲ ಊಟ ಮಾಡಿಕೊಂಡು ಇವಾಗ ಮನೆಗೆ ಬಂದಿದ್ದಾಯಿತು. ಆ ದಿವಸ ಮತ್ತೆ ನನಗೆ ಏನೂ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮತ್ತು ನೆಕ್ಸ್ಟ್ ದಿವಸದಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಒಂದು ಸ್ವಲ್ಪ ಹೊರ್ಗಡೆ ಎಲ್ಲ ಹೋಗಿದ್ದ ಕಾರಣ ಮತ್ತೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಗೃಹ ಪ್ರವೇಶದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಬಂದಿದ್ದೀನಿ ಅಷ್ಟೇ. ಅದ್ರ ಮುಂದೆ ನನಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಒಂದು ಸ್ವಲ್ಪ ರಿಲೇಷನ್ ಮನೆಗೆ ಹೋಗಿದ್ವಿ, ಹಾಗಾಗಿ ಅಲ್ಲೇನು ನಾನು ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ. ಆಮೇಲೆ ಬಂದು ಮಲಿಕೊಂಡಿರೋದೇ ಆಯಿತು. ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ, ಬಂದುಬಿಟ್ಟು ಮಲಿಕೊಂಡಿರೋದಾಯಿತು. ಇನ್ನು ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದಷ್ಟೇ, ನಿನ್ನೆದೇ ಅದು. ಏನೂ ಕೆಲಸನೂ ಏನೂ ಮಾಡೋಕ್ಕಾಗಿಲ್ಲ, ಮಾಡಿರ್ಕಿಲ್ಲ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟು ಮನೆಯೆಲ್ಲ ಒರೆಸಿದ್ದೀನಿ, ಆಚೆನೂ ಒರೆಸ್ತಾ ಇದ್ದೀನಿ. ಹಾಗೆ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡಿದೆ. ಹೊರಗಡೆ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬೆಂಗಳೂರಲ್ಲಂತೂ ತುಂಬ ಒಂಥರ ಮಳೆನೂ ಇಲ್ಲ, ಬಿಸಿಲು ಇಲ್ಲ, ಸ್ವಲ್ಪ ಮೋಡ ಮೋಡ ಥರ ಇದೆ. ತುಂಬಾ ಮೋಡ ಇದೆ ಇವತ್ತು, ಯಾಕೋ ಬಿಸಿಲೇ ಬಂದಿಲ್ಲ ಇವತ್ತು. ಇವಾಗ ಟೈಮ್ ಬಂದುಬಿಟ್ಟು 9:30 ಆಗಿದೆ, ಇನ್ನು ಮಟ್ಟ ಬಿಸಿಲೇ ಬಂದಿಲ್ಲ. ಇಲ್ಲಾಂದರೆ ಇಷ್ಟೊತ್ತಕ್ಕೆ ಬಿಸಿಲು ಬರೋದು. ಇದೇ ಫಸ್ಟು ನಿನ್ನೇನು ಸ್ವಲ್ಪ ಬಿಸಿಲಿದ್ದಿಕ್ಕಿಲ್ಲ, ಇವತ್ತು ಒಂದು ಸ್ವಲ್ಪ ಬಿಸಿಲಿಲ್ಲ.
ಬನ್ನಿ ಇವಾಗ ಎಲ್ಲ ಒರೆಸ್ಬಿಟ್ಟು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಎಲ್ಲ ಕ್ಲೀನ್ ನಮಗೆ ಒರೆಸ್ದೆ. ಒರೆಸ್ಬಿಟ್ಟು ಮೆಟ್ಲನ್ನು ಎಲ್ಲ ಕ್ಲೀನ್ ನಮಗೆ ಒರೆಸ್ಕೊಂಡು ಬಂದಿದ್ದೀನಿ. ಇವಾಗ ರಂಗೋಲಿ ಒಂದು ಬಿಡಿಸ್ಬೇಕು. ಇನ್ನು ಆ ಕಡೆ ಎಲ್ಲ ಬಕೆಟ್ ಎಲ್ಲ ಇದೆ, ಅದೆಲ್ಲ ಎತ್ಕೊಂಡು ಹೋಗಿ ಇಡಬೇಕು. ನಾನೊಂದು ಮಾತಾಡಿದೆ, ಸ್ವಲ್ಪ ಗಾಡಿ ಸೌಂಡ್ ಬರ್ತಾಯಿತ್ತು, ಯಾಕಂದರೆ ಸ್ಕೂಲ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಎಲ್ಲ ಸೌಂಡ್ ಬರ್ತಾಯಿತ್ತು. ಇವಾಗ ರಂಗೋಲಿ ಎಲ್ಲ ಬಿಡಿಸಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈ ಥರ ಸಿಂಪಲಾಗಿ ರಂಗೋಲಿ ಬಿಡಿಸ್ಕೊಂಡೆ, ಯಾಕಂದರೆ ಸ್ವಲ್ಪ ಟೈಮ್ ಆಗಿತ್ತಾ, ನನ್ನ ಹಸ್ಬೆಂಡು ಪೂಜೆ ಮಾಡಬೇಕು ಅಂತ ಇದ್ರ, ಅವರು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದರು. ಹಾಗಾಗಿ ಸಿಂಪಲಾಗಿ ಬಿಡಿಸ್ಕೊಂಡೆ. ಯಾವ ಥರ ಇದೆ ರಂಗೋಲಿ ಅಂಥೇಳಿ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಎಲ್ಲ ಒರೆಸ್ಬಿಟ್ಟು ಬಂದೆ. ಇನ್ನು ಇವತ್ತು ತಿಂಡಿನೂ ಮಾಡಿಲ್ಲ. ನಮ್ಮ ಮನೆಯವರು ಮತ್ತು ನನ್ನ ಮಗಳಿಬ್ರು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಪೂಜೆ ಮಾಡ್ತಾರೆ. ಇವತ್ತು ಸೋಮವಾರ ಅಲ್ವಾ, ಅವರಿಬ್ಬರು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಪೂಜೆ ಮಾಡ್ತಾರೆ. ಹಾಗಾಗಿ ಮನೇನೂ ಒರೆಸ್ಬಿಟ್ಟು ಬಂದೆ. ಯಾವ ಥರ ರಂಗೋಲಿ ಬಿಡಿಸಿದ್ದೀನಿ ಅಂಥೇಳಿನೂ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ಹೇಗಿದೆ ನನ್ನ ರಂಗೋಲಿ ಅಂತೇಳಿನೂ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಜಾಸ್ತಿ ಕಫ ಆಗಿದೆ ಫ್ರೆಂಡ್ಸ್, ಅದಕ್ಕೆ ಗಂಟ್ಲು ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಕೋಲ್ಡ್ ಆಗಿದೆ. ಕೋಲ್ಡು ಅಂದರೆ ಮೂಗಲ್ಲಿ ಸೋರ್ತಾ ಇಲ್ಲ, ಜಸ್ಟು ಒಂಥರ ಕಫ ಕಫ ಆಗಿದೆ. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಅವರು ಪೂಜೆ ಮಾಡ್ತಾರೆ, ಅವರು ಪೂಜೆ ಮಾಡಿ ಆದಮೇಲೆ ನಾನು ತಿಂಡಿ ತಿಂತಾರೆ. ಹಾಗಾಗಿ ನಾನು ತಿಂಡಿ ಮಾಡಬೇಕು ಇವತ್ತು. ಬಂದು ಏನು ತಿಂಡಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಮಿಕ್ಸು ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ನೂಡಲ್ಸ್ ಮಾಡ್ತಾಯಿದ್ದೀನಿ. ಅದೇನು ನಿಮ್ಮ ಜೊತೆ ಶೇರ್ ಮಾಡಲ್ಲ, ಯಾಕಂದರೆ ಲಾಸ್ಟಲ್ಲಿ ಎಲ್ಲನೂ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ, ತುಂಬ ಸಲ ಶೇರ್ ಮಾಡಿದ್ದೀನಿ, ಅದೇ ಥರ ಮಾಡ್ತಾಯಿದ್ದೀನಿ. ಏನೋ ಡಿಫ್ರೆನ್ಸಾಗಿ ಏನೂ ಶೇರ್ ಮಾಡ್ತಾಯಿಲ್ಲ. ಒಂದೊಂದೇ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತೀನಿ ಅಷ್ಟೇ. ಫುಲ್ ರೆಸಿಪೀಸ್ ಏನು ಶೇರ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಬನ್ನಿ ಇವಾಗ ಬೇಗ ಬೇಗ ತಿಂಡಿ ಮಾಡ್ತೀನಿ. ತಿಂಡಿ ಮಾಡಿಬಿಟ್ಟು ಆಮೇಲಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತಾಗಿದ್ದಷ್ಟು ಏನೇನು ಮಾಡ್ತೀನಿ ಅಂತ ಏನೂ ಪ್ಲ್ಯಾನ್ ಇಲ್ಲ, ಏನೇನು ಮಾಡ್ತೀನಿ ಅಂಥೇಳಿ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಾದರೂ ಸ್ಪೆಷಲ್ ಮಾಡಿದ್ರೆ ಅಷ್ಟೇ, ಇಲ್ಲಾಂದರೆ ನೋಡೋಣ ಏನು ಮಾಡ್ತೀನಿ ಅಂಥೇಳಿ. ಇವತ್ತು ನನ್ನ ಮಗಳಿಗೂ ನಮ್ಮ ಮನೆಯವ್ರಿಗಿಬ್ರಿಗೂ ರಜಾ ಇದೆ. ಇವತ್ತು ಬಂದ್ಬಿಟ್ಟು ರಿಪಬ್ಲಿಕ್ ಡೇ ಇದೆ, ಮರ್ತೇ ಬಿಟ್ಟಿದ್ದೀನಿ ಹೇಳೋದು. ಇವತ್ತು ರಿಪಬ್ಲಿಕ್ ಡೇ, ಹಾಗಾಗಿ ಇವತ್ತು ಅವರಿಬ್ರಿಗೂ ರಜಾ ಇದೆ ಅಲ್ವಾ. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ, ಬನ್ನಿ ತಿಂಡಿ ತಿನ್ನೋಣ. ಆವಾಗಲೇ ಟೈಮ್ ಬಂದುಬಿಟ್ಟು 10 ಗಂಟೆ, ನಾನು ಮಾಡೋ ಅಷ್ಟೊತ್ತಿಗೆ 11 ಗಂಟೆ ಆಗುತ್ತೆ. ತಿಂದ ಮೇಲೆ ಎರಡು ಸೇರಿ ಲಂಚು ಬ್ರಂಚು ಎರಡು ಸೇರಿ ನಮ್ಮ ಬ್ರೇಕ್ಫಾಸ್ಟ್ ಆಗುತ್ತೆ ಇವತ್ತು. ಬನ್ನಿ ಮಾಡ್ಬಿಡ್ತೀನಿ ಬೇಗ, ಹಂಗೆ ಟೈಮ್ ಆಗುತ್ತಾ ಇರುತ್ತೆ. ಮಾಡಿಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸರಿನಾ? ನಿಮ್ಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ನನಗೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಸಿಂಪಲ್ ಆಗಿರುವಂತಹ ವೆರಿ ಈಸಿ ಆಗಿರುವಂತಹ ನೂಡಲ್ಸ್ ರೆಡಿ ಆಯಿತು. ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ ಇವಾಗ ಇದು ತಿಂಡಿಗೆ ರೆಡಿ ಮಾಡಿರೋದಾಯಿತು. ನೀವು ಯಾರ್ಯಾರು ಯಾವ ಥರ ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಂದರೆ ನನಗೂ ಇದೊಂದೇ ಥರ ಬರುತ್ತೆ, ಹಾಗಾಗಿ ನೀವು ಯಾರು ಬೇರೆ ಥರ ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡಿ ನೋಡ್ತೀನಿ. ಇನ್ನು ನಮ್ಮ ಮನೆಯವ್ರು ಪೂಜೆ ಮಾಡಿದ್ಮೇಲೆ ತಿಂಡಿ ತಿನ್ನಬೇಕು, ಹಾಗಾಗಿ ಮುಚ್ಚಿಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತಿನ ನಮ್ಮ ಮನೇಲಿ ಬಿಸಿ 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 ನೂಡಲ್ಸ್. ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಇದು ನನ್ನ ಮಗಳಿಗೆ ಇವತ್ತು ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು, ಅದು ಕ್ಲಿಪ್ಪಿಂಗ್ಸು ಇಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮತ್ತೆ ನನಗೆ ಆ ದಿವಸ ವ್ಲಾಗ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ನನ್ನ ಮಗಳಿಗೆ ಡ್ಯಾನ್ಸು ಈ ಥರ ಕಲಿಸ್ಬಿಟ್ಟು ಕೊಟ್ಟಿದ್ದೆ. ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡೋಂಗಿಲ್ಲ, ಕಾಪಿ ರೈಟಿಂಗ್ ಇಶ್ಯೂ ಬರುತ್ತೆ ಅಂಥೇಳಿ ನಾನೇ ವಾಯ್ಸಲ್ಲಿ ಮಾತಾಡ್ತಾ ಇದ್ದೀನಿ. ಇದು ಹಿಂದಿ ಸಾಂಗು, ಬರಸೋರೆ ಮೇಘ ಮೇಘ ಅಂತ ಇದೆ ಅಲ್ವಾ, ಆ ಸಾಂಗಲ್ಲಿ ಡ್ಯಾನ್ಸ್ ಮಾಡ್ತಾ ಅವಳೆ. ಇವತ್ತು ಡ್ಯಾನ್ಸ್ ಕಾಂಪಿಟೇಷನ್ ಇರೋದ್ರಿಂದ ನಾನು ನಿನ್ನೆ ಎಲ್ಲ ಅವಳಿಗೆ ಸ್ವಲ್ಪ ಡ್ಯಾನ್ಸು ಹೇಳ್ಕೊಡ್ಬೇಕಾಯಿತು. ಹಾಗಾಗಿ ನಾನು ಪೂರ್ತಿ ನಿಮಗೆ ಏನೂ ವ್ಲಾಗ್ಸ್ ಏನೂ ಶೇರ್ ಮಾಡಿಲ್ಲ. ಇವತ್ತೂ ನಾ ಬೆಳಿಗ್ಗೆ ಅವಳಿಗೆ ರೆಡಿ ಮಾಡಿ ಎಲ್ಲ ಆದಮೇಲೆ, ರೆಡಿ ಆದಮೇಲೆ ನಾನು ನಿಮ್ಮ ಜೊತೆ ಡ್ಯಾನ್ಸ್ ಮಾತ್ರ ಶೇರ್ ಮಾಡಿರೋದಾಯಿತು. ನಿಮಗೆ ಬೇಕಾದರೆ ಹೇಳಿ, ನಾನು ಶಾರ್ಟಲ್ಲಿ ಟ್ರೈ ಮಾಡ್ತೀನಿ ಹಾಕೋಕ್ಕೆ, ಸರಿನಾ? ನನ್ನ ಮಗಳು ಯಾವ ಥರ ಡ್ಯಾನ್ಸ್ ಮಾಡ್ತಾವಳೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಆಯಿತಾ? ಹೇಗೆ ಕಾಣ್ತಾ ಇದ್ದಾಳೆ ನಮ್ಮ ಮನೆಯ ಗೊಂಬೆ, ಒಂಥರ ಗೊಂಬೆ ಥರ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಕಾಣ್ತಾ ಇದ್ದಾಳಲ್ವ. ಪಾಪ ಅದು ಮಿಡಿ ಇದೆ ಅಲ್ವಾ, ಅದು ಲಂಗ ಸ್ವಲ್ಪ ಲೂಸ್ ಆಗೋಯ್ತು ಫ್ರೆಂಡ್ಸ್. ಡೈಲಿ ಡ್ಯಾನ್ಸ್ ಮಾಡ್ತಾ ಇದ್ಲ, ಲೂಸ್ ಆಗ್ತಾಯಿದೆ ಲೂಸ್ ಆಗ್ತಾಯಿದೆ ಅಂತಾನೆ ಇದ್ಲು. ಹಾಗೆ ಸ್ವಲ್ಪ ಡ್ಯಾನ್ಸ್ ಮಾಡಿ ಆಮೇಲೆ ಸ್ವಲ್ಪ ಅಟ್ರೇಷನ್ ಮಾಡಿಸಿ ಪಿನ್ನೆಲ್ಲ ಹಾಕಿಬಿಟ್ಟು ನಮ್ಮ ಮನೆಯವ್ರು ಸ್ವಲ್ಪ ಇದು ಮಾಡಿಬಿಟ್ಟು ಹಾಕಿದ್ರು, ಆವಾಗ ಸರಿ ಹೋಯಿತು. ಚೆನ್ನಾಗಿ ಮಾಡ್ತಾಯಿದ್ಲು. ಇದು ನಾನೇ ಅವಳಿಗೆ ಡ್ಯಾನ್ಸ್ ಹೇಳ್ಕೊಟ್ಟಿರೋದು. ನಾನು ಯೂಟ್ಯೂಬಲ್ಲಿ ನೋಡಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಆಮೇಲೆ ಹೇಳ್ಕೊಟ್ಟಿರೋದಾಯಿತು. ನಾನು ಸ್ಪೀಡಾಗಿ ಇಟ್ಟಿಲ್ಲ, ಮೀಡಿಯಮಾಗಿ ಯಾವ ಥರ ಮಾಡ್ತಾ ಇದ್ದಾಳಲ್ವ ಅದೇ ಥರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಜಸ್ಟ್ 2 ಮಿನಿಟ್ಸ್ ಇತ್ತಾ, ಬರೀ ಕಾಂಪಿಟೇಷನ್ನೇ ಆಗಿಬಿಟ್ಟಿದೆ ಫ್ರೆಂಡ್ಸ್ ನಿಜವಾಗ್ಲೂ. ನಂದು ಬ್ಲಾಗಲ್ಲಿ ಅದು ಆಯಿತು ಇದಾಯಿತು ಇದಾಯಿತು ಅದೇ ಅವಳದು ಕಾಂಪಿಟೇಷನೇ ಆಗಿದೆ. ಆಯಿತು ಫ್ರೆಂಡ್ಸ್, ಚೆನ್ನಾಗಿತ್ತು. ಇವಾಗ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಮಾತಾಡ್ತಾ ಇದ್ನಾ, ಅದು ವಾಯ್ಸು ಸರಿಯಾಗಿ ಕೇಳಿಸ್ತಾ ಇದ್ದಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಕಂಟಿನ್ಯೂ 3 ಡೇಸ್ ವ್ಲಾಗ್ ಆಯಿತು ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನಾಳಿನ ವ್ಲಾಗಲ್ಲಿ ಹೊಸ ವ್ಲಾಗಲ್ಲಿ ಸಿಗ್ತೀನಿ ಅಂಥೇಳಿ ನೀವು ನನ್ನ ಪೂರ್ತಿ ಬ್ಲಾಗ್ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವು ನನ್ನ ಬ್ಲಾಗ್ ನೋಡಿದರೆ ಪ್ಲೀಸ್ ಹೇಗಿತ್ತು ಅಂಥೇಳಿನೂ ಕಮೆಂಟ್ ಮಾಡಿ. ಇವಾಗ ಎಲ್ಲ ಕೆಲಸನೂ ಆಗಿತ್ತು, ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು, ಹಾಗಾಗಿ ಹಾಕಲಿಕ್ಕೆ ಬರ್ತಾಯಿತ್ತು, ಸರಿನಾ? ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಸ್ವಲ್ಪ ಕೆಲಸನೂ ಇದೆ, ರೆಸ್ಟ್ ಮಾಡಿ ಕೆಲಸ ಎಲ್ಲ ಮಾಡಿ ನೆಕ್ಸ್ಟ್ ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Bye. Thank you for watching. Please my channel subscribe. Bye bye.